ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು 1-2 ಗ್ರಾಮಲ್ಲಿ ಯಾವ ರೀತಿ ಕರಿಮಣಿ ಚೈನ ಮಾಡಿಸ್ಕೊಬೋದು ಅಂದರೆ, ಮಾಂಗಲ್ಯ ಚೈನ್ ಹಾಕೊಂಡಾಗ ಚಿಕ್ಕದಾಗಿ ಯಾವ ರೀತಿ ಮಾಡಿಸ್ಕೊಂಡಾಗ ಅದು ಲುಕ್ ಚೇಂಜ್ ಆಗುತ್ತೆ ಮತ್ತು 1 ಗ್ರಾಮ್ 2 ಗ್ರಾಮಲ್ಲಿ ಎಷ್ಟು ರಿಚಾಗಿ ಕಾಣಿಸುತ್ತೆ. ಬರೀ ನಾವು ಒಂದೆಳೆ ಮಾಂಗಲ್ಯ ಚೈನ್ ಹಾಕೊಂಡಾಗ ನೆಕ್ ಚೈನು ಚಿಕ್ಕದಾಗಿ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಮಾಂಗಲ್ಯ ಚೈನ್ ಬದಲು ನಾವು ತುಂಬ ವೆರೈಟಿಯಾಗಿ ಕರಿಮಣಿ ಚೈನ್ ಮಾಡಿಸ್ಬೋದು. ಈಗ ಮಾಂಗಲ್ಯ ಚೈನ್ ಮಾಡಿಸ್ತೀವಿ ಅಂತ ಅಂದರೆ ನಮಗೇನಿಲ್ಲ ಅಂದರೆ ಒಂದು 30 ಗ್ರಾಮ್ ಅಂತೂ ಬೇಕು. ಅದೇ ಕರಿಮಣಿ ಚೈನ ನಾವು ಗಟ್ಟಿಯಾಗಿ ಆರಾಮಾಗಿ 10ರಿಂದ 15 ಗ್ರಾಮು ಆರಾಮಾಗೆ ಮಾಡಿಸ್ಕೋಬೋದು. ಮಾಂಗಲ್ಯ ಚೈನ್ ಹಾಕ್ಕೊತೀನಿ ಅಂತ ಅಂದರೆ, ನೀವು ಮಾಂಗಲ್ಯ ಚೈನ್ ಹಾಕ್ಕೊತೀನಿ ಅಂತ ಅಂದರೆ ಕರಿಮಣಿ ಚೈನ ನಾವು ಈ ರೀತಿ ಡಿಸೈನಲ್ಲಿ ಬರೀ 2ರಿಂದ 3 ಗ್ರಾಮಲ್ಲೆಲ್ಲ ಮಾಡಿಸ್ಕೊಬೋದು. ಈಗ ನಾನು ತೋರಿಸ್ತಾ ಇರೋ ಡಿಸೈನಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬರೀ 3 ಗ್ರಾಮ್ ಇದೆ. ಎಷ್ಟು ಲುಕ್ ಕೊಡುತ್ತೆ ಅಂತ ಅಂದರೆ ನಾವು ಕತ್ತಿಗೆ ಹಾಕೊಂಡಾಗ ಅಷ್ಟೇ ಚೆನ್ನಾಗಿರುತ್ತೆ, ನಮ್ಮ ನೆಕ್ಕು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಒಂದೆಳೆ ಆಗಿರ್ಬೋದು, ಎರಡೆಳೆ ಮಾಂಗಲ್ಯ ಚೈನ್ಗೆ ಚಿಕ್ಕದಾಗೆ ಒಂದು ಚೈನ್ ಹಾಕೊಳ್ಳೋದ್ರಿಂದ ನಾವು ಕರಿಮಣಿ ಚೈನು ಲುಕ್ಕೇ ಚೇಂಜ್ ಆಗುತ್ತೆ. ಮತ್ತು 3 ಗ್ರಾಮೆಲ್ಲ ನಮಗೆ ಇದು ಸಿಗುತ್ತೆ. ಇದು 3 ಗ್ರಾಮ್ ಅಷ್ಟೇ ಇರೋದು. ನಮಗೆ ಕರಿಮಣಿ ಲೆಸ್ ಮಾಡಿ ಕೊಡ್ತಾರೆ, ಕರಿಮಣಿ ಆ್ಯಡ್ ಮಾಡಲ್ಲ. ಚಿನ್ನ ಏನಿದೆ ಅದು ಕೊಡ್ತಾರೆ, ಮತ್ತು ಯಾವುದೇ ರೀತಿ ಕಿತ್ತೋಗಲ್ಲ. ಏನಕ್ಕೆ ಅಂದರೆ ನಾನು ಕತ್ತಲ್ಲಿ ಬರೀ 3 ಗ್ರಾಮ್ ಕರಿಮಣಿ ಚೈನ್ ಹಾಕ್ಕೊಂಡಿದ್ದೀನಿ. ಯಾವುದೇ ರೀತಿ ಈಗ ಅದನ್ನು ತೊಗೊಂಡು ನಾನು ಏನಿಲ್ಲ ಅಂತ ಅಂದರೂ 8-7 ವರ್ಷ ಆಯ್ತಾ ಬಂತು, ಇನ್ನೂ ಕಿತ್ತಿಲ್ಲ. ತುಂಬಾ ಬಾಳಿಕೆನೂ ಕೂಡ ಬರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಹಾಗೆ ನಮಗೆ ಒಂದು ಲುಕ್ ಕೊಡುತ್ತೆ. ಈಗ ಒಂದು ಎಳೆ ನಾವೇನಾದ್ರು ಮಾಂಗಲ್ಯ ಚೈನ್ ಹಾಕೊಂಡಾಗ ಒಂದು ಲುಕ್ ಕೊಡುತ್ತೆ. ನೀವು ನೋಡ್ತಾ ಇರ್ಬೋದು, ಈಗ ನೋಡಿ ಇದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಯಾವುದೇ ರೀತಿ ಮಧ್ಯ ಮಧ್ಯದಲ್ಲಿ ಚಿನ್ನ ಬಂದಿಲ್ಲ, ಚೈನ್ ಮಾತ್ರ ಚಿನ್ನದಲ್ಲೇ ಇರುತ್ತೆ. ಮುಂದೆ ನಮಗೆ ಯಾವ ಪೆಂಡೆಂಟ್ ಬೇಕೋ, ನೀವು ಬೇಕು ಅಂತ ಅಂದರೆ ಒಂದು ಪುಟ್ಟ ತಾಲಿ ಕೂಡ ಹಾಕ್ಕೊಬೋದು, ಇಲ್ಲ ಅಂತ ಅಂದರೆ ಈ ರೀತಿ ಡಿಸೈನ್ಸ್ ಕೂಡ ತೊಗೊಂಡು ಹಾಕ್ಕೊಬೋದು. ವೆರೈಟಿ ಆಫ್ ಡಿಸೈನ್ಸ್ ಇರುತ್ತೆ, ತುಂಬ ತುಂಬ ಚೆನ್ನಾಗಿರೋ ಡಿಸೈನ್ ಇರುತ್ತೆ. ಬರೀ ನಮಗೆ ಈ ಚೈನೆಲ್ಲ ಏನಿಲ್ಲ ಅಂತ ಅಂದರೂ ಒಂದು 2 ಗ್ರಾಮ್, 3 ಗ್ರಾಮ್, 4 ಗ್ರಾಮ್, 5 ಗ್ರಾಮ್ ಒಳಗಡೆ ನಮಗೆ ನೆಕ್ ಚೈನ್ ಸಿಕ್ಬಿಡುತ್ತೆ. ಅಂದರೆ ಕರಿಮಣಿ ನೆಕ್ ಚೈನ್ ಸಿಕ್ಬಿಡುತ್ತೆ. ನಿಮಗೆ ಲಾಂಗ್ ನೆಕ್ ಚೈನ್ ಬೇಕು ಅಂತಂದರೆ ಕರಿಮಣಿಲಿ ಆರಾಮ್ಸೆಯಾಗಿ ವೆರೈಟಿ ಆಫ್ ಡಿಸೈನ್ಸ್ ಮಾಡಿಸ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಯಾವ ರೀತಿ ಅದಿರುತ್ತೆ ಅಂತ ಅಂದರೆ, ಒಂದು ಉದ್ದುದ್ದು ಮಾಂಗಲ್ಯ ಹಾಕ್ಕೊಳ್ಳೋಕ್ಕೆ ಕೆಲವ್ರಿಗೆ ಪೂರ್ತಿ ಚಿನ್ನದಲ್ಲಿ ಹಾಕಿಸ್ಕೊಳ್ಳೋದಕ್ಕಿಂತ ಮಧ್ಯ ಮಧ್ಯ ಕರಿಮಣಿ ಅಥವಾ ಕರಿಮಣಿ ಚೈನಿ ಈ ರೀತಿ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ನಮಗೆ ಆ ರೀತಿಯೆಲ್ಲ ಮಾಡಿಸ್ಕೋಬೇಕು, ತುಂಬ ದೊಡ್ಡದಾಗಿ ಕಾಣಿಸ್ಬೇಕು ಅಂತಂದರೆ ಬರೀ ಪ್ಲೇನ್ ಚಿನ್ನದಲ್ಲಿ ಮಾಡಿಸ್ಕೊತೀವಿ ಅಂತ ಅಂದರೆ ಅದಕ್ಕೆ ತುಂಬ ಗ್ರಾಮ್ ಬೇಕಾಗುತ್ತೆ. ಇವತ್ತಿನ ಚಿನ್ನದ ರೇಟಲ್ಲಿ ನಾವು ಅಷ್ಟೊಂದು ಗ್ರಾಮ್ದು ಮಾಡಿಸ್ಕೊಳಕ್ಕೆ ಆಗದೇ ಇರ್ಬೋದು. ಆದ್ದರಿಂದ ಕಮ್ಮಿ ಗ್ರಾಮಲ್ಲೇ ರಿಚ್ಚಾಗಿ ಲುಕ್ ಕಾಣೋ ಅಂಥದ್ದು ಅಂತ ಅಂದ್ರೇ ಅದು ಕರಿಮಣಿ ಚೈನು. ನಿಜವಾಗ್ಲೂ ಕರಿಮಣಿ ಚೈನ್ ಹಾಕ್ಕೊಳ್ಳೋದ್ರಿಂದ ಹೆವಿ ಲುಕ್ ಆಗಿರುತ್ತೆ. ಮತ್ತು ಅದ್ರ ಒಂದು ಚೆನ್ನಾಗಿ ಕಾಣಿಸ್ತಾ ಇರೋ ಕತ್ತಿಗೂ ಒಂದು ಅಂದ ಬರುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಒಂದು ಅಂದನೇ ಬಂದ್ಬಿಡುತ್ತೆ. ಕರಿಮಣಿ ಚೈನ್ ಅಷ್ಟೇ ಲುಕ್ಕಾಗಿ ಕಾಣಿಸುತ್ತೆ ನೋಡಿ. ಇದೆಲ್ಲ ಒಂದು 3 ಗ್ರಾಮ್ 2 ಗ್ರಾಮಲ್ಲೆಲ್ಲ ಆಗ್ಬಿಡುತ್ತೆ. ಯಾವಾಗಲೂ ನಾವು ಡೈಲಿ ವೇರ್ ಮಾಡಿದಾಗಂತೂ ತುಂಬ ಅಂದರೆ ತುಂಬ ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ವೆರೈಟಿ ಆಫ್ ಡಿಸೈನ್ಸ್ ಇರುತ್ತೆ. ನೀವು ಬೇಕು ಅಂತಂದರೆ ಪ್ಲೇನ್ ಆದರೂ ತೊಗೋಬೋದು, ಈ ಥರ ಮಧ್ಯ ಮಧ್ಯದಲ್ಲಿ ಈ ಥರ ಸ್ಟೋನ್ ಇರೋದು ಪೆಂಡೆಂಟ್ ಆದರೂ ತೊಗೊಬೋದು, ಅಥವಾ ಚಿನ್ನ ಬೇಕು ಅಂತಂದರೆ ಚಿನ್ನ ಇರೋದನ್ನಾದರೂ ತೊಗೊಬೋದು. ಒಟ್ಟಿನಲ್ಲಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಡಿಸೈನ್ಸು ಖಂಡಿತವಾಗ್ಲೂ ಸಿಗುತ್ತೆ. ನಮ್ಮ ಶಾಪಲ್ಲಂತೂ, ಅಂದರೆ ನಾನು ಒಡವೆ ತೊಗೊಳ್ಳೋ ಶಾಪಲ್ಲಂತೂ ವೆರೈಟಿ ಆಫ್ ಕರಿಮಣಿ ಚೈನ್ ಇದೆ. ಅಷ್ಟು ಎಲ್ಲನೂ ಇಷ್ಟಿಷ್ಟೇ ಗ್ರಾಮ್ ಅಂತ ಬರೆದವರು ಕರಿಮಣಿನೂ ಲೆಸ್ ಮಾಡಿ ಚಿನ್ನ ಇಷ್ಟೇ ಅಂತ ಕೊಡ್ತಾರೆ. ಮತ್ತು ನಾವು ಅವ್ರಿಗೆ ರಿಟರ್ನ್ ಕೊಡಬೇಕಾದ್ರೂ ನಾವದು ಅದೊಂದು ಸ್ಲಿಪ್ ಇಟ್ಟಿದ್ರೆ ಸಾಕು, ಕರಿಮಣಿ ಲೆಸ್ಸಾಗಿ ಚಿನ್ನ ನಮ್ಗೆ ಇಷ್ಟಿದೆ ಅಂತ ಒಂದು ಸ್ಲಿಪ್ ಇಟ್ಟಿದ್ರೆ ಸಾಕು, ಅವ್ರು ಅಷ್ಟಕ್ಕೆ ಅವರು ವಾಪಸ್ ತೊಗೊತಾರೆ. ನಮಗೆ ಬೇಡ ಅನ್ನೋ ಟೈಮಲ್ಲಿ ಏನಿಲ್ಲ ಅಂತಂದರೂ ಆರಾಮ್ಸೆಯಾಗಿ 6 to 7 years ಆರಾಮ್ಸೆಯಾಗಿ ಯೂಸ್ ಮಾಡ್ಬೋದು, ಇನ್ನೂ ಯೂಸ್ ಮಾಡ್ಬೋದು. ನಾನು ಹೇಳೋದು ಈಗ ನಾನು ಒಂದು 8 ವರ್ಷದಿಂದ ಯೂಸ್ ಮಾಡ್ತಿದ್ದೀನಲ್ಲ, ಅದಕ್ಕೆ ನೀವು ಲಾಂಗ್ ಮಾಡಿಸ್ಬೇಕು ಅಂತಂದರೆ ನೋಡಿ ಈ ರೀತಿ ಡಿಸೈನ್ಸ್ ಮಾಡಿಸ್ಕೊಬೋದು. ನಮ್ಗೆ ಆ ಪೆಂಡೆಂಟ್ ಬೇಡ ಅಂತಂದರೆ ಮಾಂಗಲ್ಯ ಕೂಡ ಪೋಣಿಸ್ಕೊಬೋದು. ತುಂಬ ಅಂದರೆ ತುಂಬ ಲುಕ್ ಇರುತ್ತೆ. ನಾನು ಮಧ್ಯದಲ್ಲಿ ನಂದೊಂದು ಫೋಟೋ ಕೂಡ ಆ್ಯಡ್ ಮಾಡಿರ್ತೀನಿ, ನಾನು ಕರಿಮಣಿ ಮಾಂಗಲ್ಯ ಚೈನ್ಗೆ ಪೋಣಿಸ್ಕೊಂಡಾಗ ಯಾವ ರೀತಿ ಲುಕ್ ಇತ್ತು ಅಂತ ಮಧ್ಯದಲ್ಲಿ ಇದೆ, ನೀವು ನೋಡ್ಬೋದು. ನೋಡಿ, ಇದು ಬರೀ 12 ಗ್ರಾಮ್ ಇದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ ಮಾಂಗಲ್ಯ ಪೋಣಿಸ್ಕೊಂಡಾಗ. ಇದು ನೆಕ್ ಚೈನು ನೋಡಿ, ಮಾಂಗಲ್ಯ ಪೋಣಿಸ್ಕೊಳ್ಳೋಕೆ ಎಷ್ಟು ಚೆನ್ನಾಗಿದೆ. ಈ ರೀತಿ ಎಲ್ಲ ನಮಗೆ ಮಾಮೂಲಿ ಚಿನ್ನದ ತೊಗೊಂಡು ಪೋಣಿಸ್ಕೊತೀವಿ ಅಂತಂದರೆ ಪೂರ್ತಿ ಕಂಪ್ಲೀಟ್ ಚಿನ್ನದಲ್ಲಿ ಒಂದು 30ರಿಂದ 40 ಗ್ರಾಮ್ ಬೇಕೇ ಬೇಕು. ಆದರೆ ಇದರಲ್ಲೆಲ್ಲ ನಮ್ಗೆ 15 ಗ್ರಾಮ್ ಒಳಗಡೆನೇ ನಮಗೆ ಸಿಕ್ಬಿಡುತ್ತೆ. ಆರಾಮ್ಸೆಯಾಗಿ ಯೂಸ್ ಮಾಡ್ಬೋದು. ನೀಟಾಗಿ ಯೂಸ್ ಮಾಡ್ತೀವಿ ಅಂತ ಅಂದರೆ ಒಂದು 10 ವರ್ಷ ಅಂತೂ ಗ್ಯಾರಂಟಿ ಬಾಳಿಕೆ ಬರುತ್ತೆ. ನೋಡಿ, ಮೂರೆಳೆದು ನಾನು ಇದೇ ರೀತಿ ನೋಡಿ ಮೂರೆಳೆ ಮಾಡಿಸ್ಕೊಬೇಕು ಅಂತಲೇ ತುಂಬ ಆಸೆಪಟ್ಟು ಮಾಡಿಸ್ಕೊಂಡಿದ್ದು. ಅದು ಬಂದು ಮೂರೆಳೆ ನಂಗೆ ಸ್ವಲ್ಪ ಗಟ್ಟಿ ಬೇಕು, ಮಾಂಗಲ್ಯಕ್ಕೆ ಕಾಸು ಎಲ್ಲ ಪೋಣಿಸ್ಕೊತೀನಿ ಅಂತ ನಾನು 30 ಗ್ರಾಮ್ಗೆ ಮಾಡಿಸ್ಕೊಂಡಿದ್ದಿದ್ದು. ಅದರಿಂದ ಅಷ್ಟು ವೇಟ್ ಇದೆ. ನಮಗೆ ಅಷ್ಟು ಎಲ್ಲ ಬೇಡ, ಬರೀ ಮಾಂಗಲ್ಯ ಒಂದು ಪೋಣಿಸ್ಕೊತೀವಿ ಅಂತಂದರೆ ನೀವು 12 ಗ್ರಾಮ್ 15 ಗ್ರಾಮಲ್ಲಿ ಆರಾಮಾಗಿ ತೊಗೊಂಡು ಪೋಣಿಸ್ಕೊಬೋದು. ನೀವು ನೋಡ್ತಾ ಇರ್ಬೋದು, ಲುಕ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನೆಕ್ ಚೈನ್ಗೆ, ಅಂದರೆ ಮಾಂಗಲ್ಯ ಚೈನ್ ಹಾಕ್ಕೊಂಡಾಗ ನೆಕ್ ಚೈನ್ಗೆ ಒಂದು ಯಾವಾಗಲೂ ಕತ್ತಲ್ಲಿ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಕೆಲವು ಒಂದೊಂದನ್ನು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ. ನಮಗಿದೆಲ್ಲ ಒಂದು 2-3 ಗ್ರಾಮಲ್ಲೆಲ್ಲ ಸಿಕ್ಬಿಡುತ್ತೆ ಅಂತ ನಾನು ಆಗಲೇ ಹೇಳಿದ್ನಲ್ಲ, ಅದರಿಂದ ಸಿಗುತ್ತೆ. ಅದರದ್ದು ಏನು ಇಷ್ಟದ್ದು ನಿಮಗೆ ಜಾಸ್ತಿ ಬೇಕು ಅಂತಂದರೆ ನೀವು ಜಾಸ್ತಿ ಗ್ರಾಮ್ ತೊಗೋಬೋದು, ಇಲ್ಲ ನಮಗೆ 2-3 ಗ್ರಾಮ್ದೇ ಸಾಕು ಅಂತಂದರೆ ಆರಾಮ್ಸೆಗೆ ನಾನು ತೊಗೊಳ್ಳೋ ಶಾಪಲ್ಲೇ ಸಿಗುತ್ತೆ. ವೆರೈಟಿ ಆಫ್ ಡಿಸೈನ್ಸ್ ಆರಾಮ್ಸೆಯಾಗಿ ನಾವು ಮಾಡಿಸ್ಕೊಬೋದು. ಮೂರೆಳೆ, ಅದು ಮಧ್ಯ ಮಧ್ಯದಲ್ಲಿ ಚಿನ್ನ, ಜಾಸ್ತಿ ಚಿನ್ನ ಬೇಕಂದರೆ ಜಾಸ್ತಿ ಚಿನ್ನ, ಇಲ್ಲ ಕಮ್ಮಿ ಚಿನ್ನ, ಈ ರೀತಿ ಕಮ್ಮಿ ಚಿನ್ನದಲ್ಲೂ ಮಾಡಿಸ್ಕೊಬೋದು. ಇದು ನೋಡಿ, ಫಂಕ್ಷನ್ಗಳಿಗೂ ಕೂಡ ಹಾಕ್ಕೊಂಡು ಹೋಗ್ಬೋದು. ಬರೀ ಇದು 15 ಗ್ರಾಮ್ ಇದೆ, ಬರೀ ಗುಂಡು. ಇನ್ನು ನಾನು ಹೇಳಿದ್ನಲ್ಲ ನಂದು ಫೋಟೋ ಆ್ಯಡ್ ಮಾಡ್ತೀನಿ ಅಂತ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದು ನಾನು ಮೂರೆಳೆ ಮಾಡಿಸ್ಕೊಂಡಿದ್ದಿತ್ತು, 30 ಗ್ರಾಮ್ ಇತ್ತು, ಗಟ್ಟಿಗೆ ಮಾಡಿಸ್ಕೊಂಡಿದ್ದಿದ್ದು. ಅದು ಒಂದು ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ, ನಿಮಗೆ ಅದು ಯೂಸ್ ಆಗುತ್ತೆ ಡಿಸೈನ್ ಅಂತ. ಡಿಸೈನ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದೇ ರೀತಿಯೇ ಬೇಕು ಅಂತ ಮಾಡಿಸ್ಕೊಂಡಿದ್ದಿದ್ದು. ಅಂದರೆ ಮಧ್ಯದಲ್ಲಿ ನಾವು ಕಾಸೆಲ್ಲ ಪೋಣಿಸ್ಕೊಳ್ಳೋದ್ರಿಂದ, ಗುಂಡೆಲ್ಲ ಇರೋದ್ರಿಂದ ವೇಟ್ ಜಾಸ್ತಿ ಆಗುತ್ತೆ ಅಂತ ನಾನು ಸ್ವಲ್ಪ ಜಾಸ್ತಿಯಲ್ಲೇ ಮಾಡಿಸ್ಕೊಂಡಿದ್ದೆ. ಆದರೆ ಕಮ್ಮಿಲೂ ಕೂಡ ಆರಾಮ್ಸೆಗೆ 12 ಗ್ರಾಮು 15 ಗ್ರಾಮಲ್ಲೆಲ್ಲ ಮಾಡಿಸ್ಕೊಂಡು ನಾವು ಆರಾಮಾಗಿ ಮಾಂಗಲ್ಯ ಹಾಕ್ಕೊಂಡು ಕ್ಯಾರಿ ಮಾಡ್ಬೋದು. ಯಾವುದೇ ರೀತಿ ಜಗ್ಗೋದು ಇಲ್ಲ, ಅದು ಕಿತ್ತೋಗೋದು ಇಲ್ಲ. ತುಂಬ ಅಂದರೆ ತುಂಬ ಲುಕ್ ಕೂಡ ತುಂಬ ಚೇಂಜ್ ಆಗುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಅದ್ರ ಲುಕ್ ನೋಡಿ ಎಷ್ಟು ಚೆನ್ನಾಗಿದೆ. ಮೂರೆಳೆ, ಒಟ್ಟು ಮೂರೆಳೆ ಮಾಡಿಸ್ಕೊಂಡಿದ್ದಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನು ಅದೇ ರೀತೀಲಿ ಇದು ಒಂದು 10ರಿಂದ 5 ಇದರಲ್ಲಿ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಕೆಲವೊಂದೊಂದು ಫೋಟೋಸ್ ನನಗೆ ಅವರು ಕಳಿಸಿದ್ರು. ಇದರಿಂದ ನಾವು ಹೇಗೆ ಅಂತ ಅಂದರೆ ತುಂಬ ಗ್ರಾಮ್ಗೆ ಹೋಗದೆ ಕಮ್ಮಿ ಗ್ರಾಮಲ್ಲೇ ತುಂಬ ದೊಡ್ಡದಾಗಿ ರಿಚ್ಚಾಗಿ ಕಾಣಿಸೋ ಅಂಥದ್ದು ಕರಿಮಣಿ ಚೈನು. ಈ ರೀತಿ ನಾವು ಮಾಡಿಸ್ಕೊಂಡ್ರೆ ಆರಾಮಾಗಿ ಯಾವುದೇ ಫಂಕ್ಷನ್ಗೂ ಕೂಡ ಹಾಕ್ಕೊಂಡು ಹೋಗ್ಬೋದು. ಯಾವುದೇ ರೀತಿ ದೊಡ್ಡ ದೊಡ್ಡ ಒಡವೆ ಬೇಕು ಅಂತ ಅನ್ಸಲ್ಲ, ಅಷ್ಟು ಲುಕ್ ಕೊಡುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹೀಗೆ ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ. ಯಾರಿಗೆಲ್ಲ ಏನೇ ಒಂದು ಡೌಟ್ಸ್ ಇದ್ದರೂ ಒಂದು ಕಮೆಂಟ್ ಮಾಡಿ, ನಾನೆಲ್ಲ ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡ್ತೀನಿ. Thank you.